ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ, ನಾನು ನಿಮ್ಮ ಅಜಿತ್. ಗಡಿಂಗ್ಲಜ್ ಪ್ರದರ್ಶನದಲ್ಲಿ ಬಂಟಿದಾದ ಕ್ಲಾಸಿಕ್ ಖಿಲ್ಲಾರ್ ಇವರ ಆಶ್ರಯದಲ್ಲಿ ಏನು ಖಿಲ್ಲಾರ್ ಹೋರಿಗಳು ಹಾಗೂ ಎತ್ತುಗಳು ಮತ್ತು ಆಕಳುಗಳ ಪ್ರದರ್ಶನ ಆಗಿತ್ತಲ್ಲ, ಅಲ್ಲಿ ಕರ್ನಾಟಕ ಹಾಗೂ ಮಹಾರಾಷ್ಟ್ರದಲ್ಲಿ ಪ್ರಸಿದ್ಧಿ ಹೊಂದಿದಂಥ ಎತ್ತು ಮಡಸನಾಳ್ ಕಾಮ್ಯ. ಈ ಎತ್ತು ಬಂತು, ಬಂದು ಅದೇ ರೀತಿ ಬಹುಮಾನವನ್ನು ತೊಗೊಂಡು ಹೋಯಿತು. ಸಮಾಧಾನ ಸಮಾಧಾನಕರ ಬಹುಮಾನವನ್ನು ಕಮಿಟಿಯವರು ನೀಡಿದ್ರು ಈ ಎತ್ತಿಗೆ. ಮತ್ತು ಈ ಎತ್ತು ಅಲ್ಲಿ ನಿಯಮ ಏನಿತ್ತಪ್ಪ ಅಂದ್ರೆ, ಒಂದು ಎತ್ತನ್ನು ಇಬ್ಬರು ಜನ ಮಾತ್ರ ಹ್ಯಾಂಡ್ಲಿಂಗ್ ಮಾಡ್ಬೋದು. ಅಂದರೆ ಇಬ್ಬರು ಜನ ಮಾತ್ರ ಅದನ್ನು ಎತ್ತನ್ನು ಸಂಭಾಳಿಸ್ಬೇಕಂತಕ್ಕಂಥದ್ದು ಒಂದು ಇದು ಇತ್ತು, ಅಂದ್ರೆ ನಿಯಮ ಇತ್ತು. ಮತ್ತು ಇಲ್ಲಿ ನೋಡ್ಬೋದು ನೀವು, ಎತ್ತ ಒಂದು ಇಲ್ಲಾಂದ್ರೆ ಮೂರು ಹಗ್ಗ ಹಚ್ಚಿ, ಮೂರು ನಾಲ್ಕು ಹಗ್ಗ ಹಚ್ಚಿ ಒಂದು ನಾಲ್ಕರಿಂದ ಐದು ಜನ ಎತ್ತ ಸಂಭಾಳ್ಸತ್ತಾರು. ಆದ್ದರಿಂದ ಬಂಟಿದಾದ ಅವ್ರು ಡೈರೆಕ್ಟಾಗಿ ಹೇಳಿದರು, ಎತ್ತ ಎತ್ತಿಗೆ ಇಬ್ಬರು ಜನ ಅಷ್ಟೇ ಸಂಭಾಳಿಸ್ಬೇಕು, ಮತ್ತು ಇಷ್ಟು ಜನ ನೀವು ಸಂಭಾಳ್ಸತ್ತೀರ ಅಂದ ಬಳಿಕದ ಎತ್ತಿಗೆ ಬಹುಮಾನ ಕೊಡ್ಲಿಕ್ಕಂದ್ರೆ ಎತ್ತಿನ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಸ್ವಲ್ಪ ಕ ಹಾನಿಕಾರಕ ಆಕೈತೆ. ಯಾಕಂದ್ರೆ ಈ ಎತ್ತು ಇರು ಮೊದಲೇ ಇರ್ಕಳಿ ಎತ್ತೈತಿ, ಅದೇ ರೀತಿ ಬೇರೆ ಎತ್ತುಗಳಿಗೂ ಮತ್ತು ತೊಂದರೆ ಮಾಡ್ತದೆ, ಬೇರೆ ಜನಗಳಿಗೂ ತೊಂದರೆ ಮಾಡ್ತದೆ ಅಂತಕ್ಕಂಥ ಒಂದು ಕಾರಣದಿಂದ ಈ ಎತ್ತನ್ನು ಪ್ರದರ್ಶನದಿಂದ ಅಂದ್ರೆ ಹೊರಗೆ ಹಾಕಲಾಗೈತೆ. ಹೊರಗೆ ಹಾಕ್ಲಾಗೈತೆ ಅಂದ್ರೆ ಏನು, ಸನ್ಮಾನ ಮಾಡಿಸಿನ ಹೊರಗೆ ಹಾಕಲಾಗೈತೆ. ಅಂದ್ರೆ ಸಮಾಧಾನಕರ ಬಹುಮಾನವನ್ನು ನೀಡುವುದರ ಮೂಲಕ ಈ ಒಂದು ಎತ್ತಿಗೆ ಗೌರವವಾದ ಸನ್ಮಾನವನ್ನು ಮಾಡಿದರು. ಬಂಟಿದಾದವರ ಈ ಎತ್ತಿನ ಪ್ರಶಂಸೆಯನ್ನು ಮಾಡಿದಾರ. ಕೊನೆಗೆ ಲಾಸ್ಟಿಗೆ ವಿಡಿಯೋ ಲಾಸ್ಟಲ್ಲಿ ನೋಡ್ಬೋದು ನೀವು. ಈ ಒಂದು ಕಾಮೆ ಎತ್ತು ಕರ್ನಾಟಕ ಹಾಗೂ ಮಹಾರಾಷ್ಟ್ರದಲ್ಲಿ ಹೆಸರುವಾಸಿಯಾಗಿದ್ದ. ಮತ್ತು ಈ ಎತ್ತಿನ ಕರುಗಳು ಅನ್ಕ ಸಾಕಷ್ಟು ಇದ್ರ ಕರುಗಳು ಇದು ಜನ್ಮಿಸಿದಾವ ಇದರಿಂದ. ಮತ್ತು ಅದೇ ರೀತಿ ಈ ಎತ್ತಿನ ಒಂದು ಪ್ರದರ್ಶನಕ್ಕೆ ತೊಗೊಂಡು ಬಂದು ಅಂದ್ರೆ ತೊ ಈ ಒಂದು ಎತ್ತಿನ ಪ್ರದರ್ಶನಕ್ಕೆ ತಂದು ಪ್ರದರ್ಶನ ಮಾಡಿ ಒಯ್ಬೇಕಾದ್ರೆ ಎಷ್ಟು ಖರ್ಚು ಬರ್ತದೆ, ಈ ಎತ್ತಿಗೆ ಎಷ್ಟು ಖರ್ಚು ಬರ್ತದೆ ಅಂತಕ್ಕಂಥದ್ದು ಆ ಒಬ್ಬರ ಈ ಕಡೆ ನೀವು ಹಗ್ಗ ಹಿಡ್ದಿದ್ದಾರೆ ಇವರು ಅಜ್ಜಾರ ಎತ್ತಿನ ಮಾಲಕರು ಅವ್ರದ್ದು ನೋಡ್ಬೋದು. ಆ ಒಂದು ನೆಕ್ಸ್ಟ್ ವಿಡಿಯೋ ನ್ಯಾಚುರಲ್ ಆಗಿ ಅವ್ರು ಮಾತಾಡೋ ಮುಂದೆ ವಿಡಿಯೋ ಕ್ಯಾಪ್ಚರ್ ಮಾಡಿದಾನ, ಅದು ವಿಡಿಯೋ ನೆಕ್ಸ್ಟ್ ವಿಡಿಯೋ ಒಳಗೆ ಹಾಕ್ತಾನೋ. ಎಲ್ಲರೂ ನೋಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅದು ಹೋದ ಸಲ.
हॅलो, या स्पर्धेमध्ये सुरुवातीलाच आम्ही नियम केला होता की एक पशु दोघांनी हँडलिंग करायचा आहे, म्हणजे दोघांनीच पकडायचा आहे. समोरचा हा जो खोंड आहे तो दोघांना आवरत नाही असं त्यांच्या मालकांचं मत आहे. त्यामुळं आम्ही त्यांना विनंती केली की स्पर्धेच्या नियमात ते बसत नाही आणि तुम्हाला नंतर असं वाटणार की आम्ही याचा याला क्रमांक का दिला नाही किंवा याची निवड का केली नाही. तर तीन किंवा चार लोक जो जे जनावर हँडलच करता येत नाही किंवा सांभाळताच येत नाही असं जनावर स्पर्धेत तपासायलाही अवघड जाईल आणि इतर जनावरांच्यासाठी सुद्धा ते हानिकारक ठेवू ठरू शकतं. पूर्ण स्पर्धेमध्ये याच्या याच्यामुळे काही अडथळे येऊ शकतात. त्यामुळं मी मालकांना विनंती केली, कृपया त्यांनी या स्पर्धेमध्ये दाखवू नये. त्यांचं जनावर जरी चांगलं असेल तरी त्यांनी कृपया करून त्यांना आता विनंती केलेली आहे की त्यांनी तुमचं जनावर घेऊन बाहेर जावं. त्यांनी तसं मान्य केलं, त्याबद्दल त्यांचे मी आभार मानतो. सर्वांनी टाळ्या वाजवून धन्यवाद मानतो. सहभागाबद्दल खरं तर प्रसिद्ध काम्या हा आहे. काम्या आता स्पर्धेत नाही म्हणून त्याचं नाव सांगतो. हा अख्ख्या महाराष्ट्रात आणि कर्नाटकात फेमस वळू आहे. अनेक जातीवंत वासरं या काम्याने पैदाइश केलेले आहेत. असं जातीवंत वळू आपल्या गडहिंग्लजकरांना या पशुमालकांनी दाखवलं, त्याबद्दल सर्व पशु या पशुमालकांचा गडहिंग्लजकरांच्या वतीनं मी आभार मानतो. चला, बाकीचे सगळे ग्राउंड मोकळं करा. माईक तुला करायचं माईक.